Hi all, welcome back to KavithaMahesh_vlogs. Actually ಇದು ಬುಧವಾರ ಮತ್ತು ಗುರುವಾರದ ವ್ಲಾಗ್ ಆಗಿರುತ್ತೆ. ನಾನಂತೂ ನಮ್ಮ ಅಜ್ಜಿದು ಕಾರ್ಯ ಇತ್ತು ಅಂತ ಹೇಳ್ಬಿಟ್ಟು ಬುಧವಾರ ಬೆಳಿಗ್ಗೆನೇ ಊರಿಗೆ ಹೋಗಿದ್ವಿ.
ನೋಡು ನೋಡು ಒದೆ.
ಸೊ ನೋಡಿ, ಬೆಳಿಗ್ಗೆನೇ ಹೋಗ್ತಾ ಇದನ್ನು ನಾನು ಕ್ಯಾಪ್ಚರ್ ಮಾಡಿದೆ. ತುಂಬ ಚೆನ್ನಾಗಿತ್ತು ವ್ಯೂ ಮಾತ್ರ. ನಮ್ಮಲ್ಲಿ ಸ್ವಲ್ಪ ಜಾಗ ಇತ್ತು ಅಂತೇಳಿ ನಮ್ಮ ಮನೆಯಲ್ಲಿ ನಮ್ಮ ಮಾಮಂದಿರು ಈ ಥರ ಫ್ಲವರ್ಸ್ ಎಲ್ಲ ಹಾಕಿದ್ರು. ನಾನು 15 ಡೇಸ್ ಬ್ಯಾಕ್ ಬಂದಾಗ ಇಷ್ಟು ಬಿಟ್ಟೇ ಇರಲಿಲ್ಲ, ಇವಾಗ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಇವರೇ ನಮ್ಮ ಅಜ್ಜಿ. ಊರು ಅಂದ್ರೇ ಅಜ್ಜಿ ನೆನಪಾಗೋದು. ಸೊ ಈಗ ಅಜ್ಜಿನೇ ಇಲ್ಲ ಅಂದಮೇಲೆ ನಿಜ ತುಂಬ ಮನ್ಸಿಗೆ ತುಂಬಾ ಬೇಜಾರಾಯಿತು. ಮತ್ತು ನಮ್ಮ ಅಜ್ಜಿದ ಕಾರ್ಯ ಎಲ್ಲ ಮುಗಿಸ್ಕೊಂಡು ನಾವು ಬುಧವಾರ ಸ್ವಲ್ಪ ಬೇಜಾರಲ್ಲೇ ಇದ್ವಿ.
ನೋಡು ನೋಡು ಒದೆ.
ಎಂತಕ್ಕಂದರೆ ಯಾರಿಗೇ ಆಗಿರಲಿ ಅಜ್ಜಿ ಅಂತ ಒಬ್ರು ಇರಬೇಕು ಹಿರಿಯವರು ಮನೆಯಲ್ಲಿ. ಅವರಿಲ್ಲ ಅಂದರೆ ತುಂಬಾ ಮನ್ಸಿಗೆ ಬೇಜಾರಾಗುತ್ತೆ. ಆಮೇಲೆ ನಾವು ಕಾರ್ಯ ಎಲ್ಲ ಮುಗಿಸ್ಕೊಂಡಾದಮೇಲೆ ಅವತ್ತಿನ ದಿನ ಅಲ್ಲೇ ಸ್ಟೇ ಮಾಡಿದ್ವಿ. ನೆಕ್ಸ್ಟ್ ಡೇ ಊರಿಗೆ ಬಂದ್ವಿ. ಸೊ ಬರಬೇಕಾದ್ರೆ ಗುರುವಾರ ಸ್ವಲ್ಪ ಹೂವನ್ನೆಲ್ಲ ತೊಗೊಂಡೋಗೋಣ, ಹೇಗಿದ್ದು ವರಮಹಾಲಕ್ಷ್ಮಿ ಹಬ್ಬ ಇದೆ ಅಲ್ವಾ, ಸೊ ಪೂಜೆಗಾಗುತ್ತೆ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು ಅಂತೇಳಿ ನಾನು ಹೂವನ್ನೆಲ್ಲ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಜೇನುಹುಳ ಹೂ ಮೇಲೆ ಕುತ್ಕೊಂಡು ಎಷ್ಟು ಚೆನ್ನಾಗಿ ಅದನ್ನು ಹೀರ್ಕೋತಾ ಇದೆ ರಸನೆಲ್ಲ. ನನಗಂತೂ ಇದನ್ನು ನೋಡ್ತಾ ಇದ್ದರೆ ವಾಪಸ್ ಅಲ್ಲಿಂದ ಬರೋದಕ್ಕೆ ಇಷ್ಟನೇ ಆಗ್ತಾಯಿರಲಿಲ್ಲ. ಊರಿಗೆ ಹೋದ್ರೇ ಹಂಗಲ್ವ, ಯಾರಿಗಾದ್ರೂ ಅಷ್ಟೇ ಊರಿಗೆ ಹೋದರೆ ವಾಪಸ್ ಒಂದು 4 ಡೇಸ್ ಆದರೂ ಅಲ್ಲಿ ಸ್ಟೇ ಮಾಡಿ ಬರಬೇಕು. ಹಾಗೋಗಿ ಹಾಗೆ ಬಂದರೆ ಒಂಥರ ಚೆನ್ನಾಗಿ ಅನ್ಸಲ್ಲ ಫೀಲಿಂಗು, ನನಗೂ ಹಾಗೇ. ಸೊ ನೋಡಿ, ಇಲ್ಲಿ ಹೂವೂ ಕೂಡ ಕಟ್ ಮಾಡಿ ಮಾರ್ಕೆಟಿಗೆ ಕಳ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹೂವನ್ನೆಲ್ಲ ಕಟ್ ಮಾಡೋರು ಕೂಡ ಬಂದಿದ್ದರು. ಈ ಥರ ಎಲ್ಲ ಹೂವನ್ನೆಲ್ಲ ಕಟ್ ಮಾಡಿಕೊಂಡು ಅವರು ಬೆಳಿಗ್ಗೆನೇ ತೊಗೊಂಡೋಗಿ ಮಾರ್ಕೆಟ್ಗೆ ಹಾಕ್ತಾರೆ. ನಮ್ಮೂರು ಬಂದು ಗುಬ್ಬಿ. ಸೊ ಇದನ್ನೆಲ್ಲ ಕಟ್ ಮಾಡಿಕೊಂಡು ತುಮಕೂರ್ಗೆ ಹಾಕ್ಬಿಟ್ಟು ಬರ್ತಾರೆ. ನಮ್ಮಮ್ಮ ಇಲ್ಲಿ ಕಲರ್ ನೋಡು ಎಷ್ಟು ಚೆನ್ನಾಗಿದೆ, ಒಂದೇ ಇದರಲ್ಲಿ ಎಷ್ಟು ಕಲರ್ ಬಂದಿದೆ ಅಲ್ವಾ ಅಂತೇಳಿ ನೋಡಿ ಖುಷಿ ಪಡ್ತಾಯಿದ್ರು. ಹಾಗೆಯೇ ಅವ್ರಿಗೆ ಯಾವ್ದ್ಯಾವ್ದೆಲ್ಲ ಬೇಕೋ ಅದನ್ನೆಲ್ಲ ಕೂಡ ತೊಗೊತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಕಲರು. ನಾವಿಷ್ಟು ಹೂವನ್ನ ತೊಗೊಂಡು ಬಂದ್ವಿ ಬೆಂಗಳೂರಿಗೆ. ಸೊ ಅಷ್ಟು ಚೆನ್ನಾಗಿತ್ತು ಕಲರ್ಸು. ಪಿಂಕ್ ಅಂತೂ ಅಷ್ಟು ಅಂದರೆ ಅಷ್ಟು ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ, ಇವ್ರು ಎಷ್ಟು ಚೆನ್ನಾಗಿ ಹೂ ಕುಯ್ತಾಯಿದ್ರು. ಅದನ್ನು ನೋಡಿಕೊಂಡು ಹಾಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ ಅಲ್ಲೇ.
ಒಂದಿನ
ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ.
ಗಟ್ಟಿ ಮಾಡ್ಬಿಟ್ಟೈತೆ ಅದೇ.
ಆಮೇಲೆ ಅಲ್ಲಿಂದ ಹಾಗೆ ಬರಬೇಕಾದ್ರೆ ಬೇರೆಯವ್ರ ತೋಟದಲ್ಲಿ ಈ ಥರ ಹೂವು ಮತ್ತು ನುಗ್ಗೆ ಸೊಪ್ಪೆಲ್ಲ ಬಿಟ್ಟಿತ್ತು. ಅದನ್ನು ತೊಗೊಳ್ಳೋಣ ಅಂತೇಳಿ ಅವ್ರನ್ನ ಕೇಳಿದೆ. ಹ್ಞೂ ಎರಡು ಕಿತ್ಕೋತೀನಿ ಅಂದೆ. ಅವ್ರು ಇಲ್ಲ, ಗಿಡದಲ್ಲಿರೋದೆಲ್ಲ ಪೂರ್ತಿ ಕಿತ್ಕೊಂಡು ಹೋಗಮ್ಮ ಅಂದರು. ಸೊ ನೋಡಿ, ಹಳ್ಳಿಗಳ ಕಡೆ ಈ ಥರ ಮನಸ್ಸಿರುತ್ತೆ. ಬಟ್ ಸಿಟಿಗಳಲ್ಲಿ ನಾವಾದರೂ ಅಷ್ಟೇ ಪಾಟಲ್ಲಿ ಬಿಟ್ಟಿರೋದನ್ನ ಯಾರಾದರೂ ಕೇಳಿದ್ರೆ ಕೊಡೋಕೆ ಇಷ್ಟನೇ ಪಡಲ್ಲ. ಬಟ್ ಹಳ್ಳೀಲಿ ನೋಡಿ ಎಷ್ಟು ಚೆನ್ನಾಗಿ ಕಿತ್ಕೊಂಡೋಗಿ ನಿಮಗೆ ಎಷ್ಟು ಬೇಕಷ್ಟು ಅಂತೆಲ್ಲ ಹೇಳ್ತಾರೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಅದು ಶುಕ್ರವಾರಕ್ಕೆ ಪೂಜೆ ಮಾಡ್ಬೋದು ಅಂತೇಳಿ ಈ ಹೂವನ್ನು ಕೂಡ ತೊಗೊಂಡೆ. ನೋಡಿ ಇದ್ರದ್ದು ಕಲರ್ ಎಷ್ಟು ಚೆನ್ನಾಗಿದೆ ಅಂತ.
ತುಂಬಾ ಚೆನ್ನಾಗಿತ್ತು ಈ ಕಲರು ಕೂಡ. ಒಂದೇ ಗಿಡದಲ್ಲಿ ನೋಡಿ ಇಷ್ಟು ಥರ ಕಲರ್ಸ್ ವೇರಿಯೇಷನ್ಸ್ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ನೇಚರ್ ಅಂದ್ರೇ ಹಾಗೇನೆ. ಆಮೇಲೆ ನೋಡಿ ನಮ್ಮಮ್ಮ ಇಲ್ಲೊಂದು ಸ್ವಲ್ಪ ನುಗ್ಗೆ ಸೊಪ್ಪನ್ನು ಕೂಡ ಕಿತ್ಕೋತಾಯಿದ್ರು. ತುಂಬಾ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರೆಲ್ಲ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮಮ್ಮಂಗೆ ತುಂಬ ಇಷ್ಟ. ಆಮೇಲೆ ನಾನು ಸ್ವಲ್ಪ ಕರಿಬೇವು ಕಿತ್ಕೊಳ್ಳೋಣ ಅಂತೇಳಿ ನಮ್ಮ ಹೊಲದಲ್ಲಿ ಕರಿಬೇವು ಕೂಡ ಕಿತ್ಕೊಂಡೆ. ಆಮೇಲೆ ನಮ್ಮ ಅತ್ತೆ ಮಗ ತುಂಬಾ ಹಠ ಮಾಡ್ತಾಯಿದ್ದ, ಈ ಚೇಪೆಕಾಯಿ ಕಾಯಿ ಕಣೋ ಬೇಡ ಅಂದರೂ ಕೇಳ್ತಾಯಿರಲಿಲ್ಲ, ಇಲ್ಲ ಕಟ್ ಮಾಡು, ಕಟ್ ಮಾಡೋಕೆ ಕಟ್ ಮಾಡೋಕೆ ಉಪ್ಪು ಖಾರ ಹಾಕ್ಕೊಡು ಅಂತೇಳಿ. ನೋಡಿ ಅದು ಎಷ್ಟು ಕಾಯಿತ್ತು ಅಂದರೆ ತಿನ್ನೋಕ್ಕೆ ಕೂಡ ಆಗಲಿಲ್ಲ, ಕಟ್ ಮಾಡೋಕ್ಕೆ ಆಗಿಲ್ಲ, ಇನ್ನು ತಿನ್ನೋದು ಎಲ್ಲಿಂದ ಬಂತು. ಸೊ ಊರಿಗೆಲ್ಲ ಹೋದಾಗ ಈ ಥರ ಎಲ್ಲರೂ ಸೇರಿಕೊಂಡಿರ್ತಾರೆ, ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ಒಂಥರ ಒಳ್ಳೆ ಮಜಾ ಸಿಗುತ್ತೆ. ಮತ್ತು ನಾವು ಅವಾಗವಾಗ ಹೋಗೋಕ್ಕಾಗಲ್ಲ ಅಲ್ವಾ, ಸೊ ಹೋದಾಗ ಅಷ್ಟು ಖುಷಿಯಾಗಿರ್ತೀವಿ. ಮತ್ತು ನಾನು ಅಲ್ಲಿಂದ ಹೊರಟು ಬರಬೇಕಾದ್ರೆ ಈ ಥರ ರೋಡ್ ಸೈಡಲ್ಲಿ ಸುಡ್ತಾಯಿದ್ರು ಜೋಳನ. ಜೋಳ ತಿನ್ನೋಣ ಅಂತೇಳ್ಬಿಟ್ಟು ನಾವಲ್ಲಿ ಗಾಡಿ ಹಾಕ್ಬಿಟ್ಟು ಜೋಳ ಕೂಡ ತೊಗೋತಾ ಇದ್ವಿ ನೋಡಿ. ಬಟ್ ಇದೇನು ಗೊತ್ತಾ, ಈ ಥರ ಸುಟ್ಬಿಟ್ಟು ಕೊಡ್ತಾರಲ್ವ, ಇದು ಆ್ಯಕ್ಚುಲಿ ಹೆಲ್ತಿಗೆ ಅಷ್ಟು ಒಳ್ಳೆಯದಲ್ಲ. ಕೆಂಡದಲ್ಲಿ ಸುಟ್ಟರೆ ಚೆನ್ನಾಗಿರುತ್ತೆ.